ಈ ದಿನ ಸ್ವಾತಂತ್ರ್ಯ ದಿನದ ಅಂಗವಾಗಿ ನನ್ನ ಶಾಲೆಯಲ್ಲಿ ನಾನು ಹೇಳಿದ ಭಾಷಣವನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸುತ್ತೇನೆ. ಈ ಸುಂದರ ಸಮಾರಂಭದಲ್ಲಿ ಹಾಜರಾಗಿರುವ ಪ್ರಮುಖರೇ, ಶಿಕ್ಷಕರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಗೆಳೆಯರಿಗೂ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಮಾತನಾಡಲು ಬಯಸುತ್ತೇನೆ. ಇಂದು ನಾವು ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಪಡೆದ ದಿನ. ಈ ಶುಭ ದಿನ ಕೇವಲ ಒಂದು ದಿನವಲ್ಲ, ಅದು ನಮ್ಮ ಇತಿಹಾಸದ ಅತ್ಯಂತ ಅಮೂಲ್ಯ ಕ್ಷಣಗಳ ಸ್ಮರಣೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಅನೇಕ ಹೋರಾಟಗಾರರ ರಕ್ತ, ಬೆವರು ಮತ್ತು ಕಣ್ಣೀರಿನಿಂದ ಹನಿಗಳಿಂದಾಗಿ ನಮ್ಮ ಸ್ವಾತಂತ್ರ್ಯ ದೊರಕಿತು. ನಮ್ಮ ಹೋರಾಟಗಾರರ ಕನಸು ಅಂದು ನನಸಾಯಿತು. ಇಂದು ಸ್ವಾತಂತ್ರ್ಯ ಹೋರಾಟಗಾರರ ಧೈರ್ಯ ಮತ್ತು ತ್ಯಾಗವನ್ನು ಸ್ಮರಿಸಬೇಕು. ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮಹಾತ್ಮ ಗಾಂಧೀಜಿಯವರ ಅಹಿಂಸಾವಾದ, ಭಗತ್ ಸಿಂಗ್ ರವರ ಶೌರ್ಯ, ಸುಭಾಷ್ ಚಂದ್ರ ಬೋಸ್ ರವರ ಸಂಕಲ್ಪ, ಹೀಗೆ ಹಲವಾರು ತ್ಯಾಗದಿಂದ ಇಂದಿನ ಸ್ವತಂತ್ರ ಭಾರತ ಉದಯವಾಯಿತು. ಅಂದು ಅವರು ಬಿತ್ತಿದ ದೇಶಭಕ್ತಿ ಎಂಬ ಬೀಜಗಳು ಇಂದು ನಮ್ಮ ಹೃದಯದಲ್ಲಿ ಹೂವಾಗಿ ಅರಳಿದೆ. ಸ್ವಾತಂತ್ರ್ಯ ಎಂದರೆ ಕೇವಲ ಬ್ರಿಟಿಷರಿಂದ ಮುಕ್ತವಾಗುವುದಲ್ಲ, ಅದು ಭಯದಿಂದ ಹಾಗೂ ಅಜ್ಞಾನದಿಂದ ಮುಕ್ತವಾಗುವುದು. ನಮ್ಮ ಸ್ವಾತಂತ್ರ್ಯವನ್ನು ಕಾಪಾಡುವುದು, ರಾಷ್ಟ್ರವನ್ನು ಅಭಿವೃದ್ಧಿ ಪಥದಲ್ಲಿ ನಡೆಸುವುದು ನಮ್ಮ ಇಂದಿನ ಪೀಳಿಗೆಯ ಜವಾಬ್ದಾರಿ. ಎರಡು ಸಾವಿರದ ಇಪ್ಪತ್ತೈದರ ಈ ಸ್ವಾತಂತ್ರ್ಯ ದಿನದಲ್ಲಿ ನಾವು ಪ್ರತಿಜ್ಞೆ ಮಾಡೋಣ: ಭ್ರಷ್ಟಾಚಾರವನ್ನು ತೊಡೆದು ಹಾಕೋಣ, ಶಿಕ್ಷಣವನ್ನು ಎಲ್ಲರಿಗೂ ತಲುಪಿಸೋಣ, ಪರಿಸರವನ್ನು ಕಾಪಾಡೋಣ. ಉಗ್ರವಾದವನ್ನು ತೊಡೆದು ಹಾಕೋಣ ಮತ್ತು ಭಾರತದ ಗೌರವವನ್ನು ವಿಶ್ವದ ವೇದಿಕೆಯಲ್ಲಿ ಎತ್ತಿ ಹಿಡಿಯೋಣ. ನಮ್ಮ ತ್ರಿವರ್ಣ ಧ್ವಜ ಗಗನದಲ್ಲಿ ಹಾರಾಡುವಾಗ ಅದು ಕೇವಲ ಬಣ್ಣಗಳ ಸಂಕೇತವಲ್ಲ, ಬದಲಾಗಿ ಅದು ಏಕತೆ, ಧೈರ್ಯ ಮತ್ತು ಶಾಂತಿಯ ಸಂಕೇತ. ಆ ಧ್ವಜ ಹಾರಾಡುವಂತೆ ನಮ್ಮ ಕನಸುಗಳು ಹಾರಾಡಲಿ. ನಾವೆಲ್ಲರೂ ಒಂದಾಗಿ ಜೈ ಹಿಂದ್ ಎಂದು ಘೋಷಿಸೋಣ. ಏಕೆಂದರೆ ಇದು ಕೇವಲ ಶಬ್ದವಲ್ಲ, ಹೃದಯದ ತಾಳ ಎಂದು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಭಾರತ ಮಾತೆಯ ಪಾದಕ್ಕೆ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.